ರಂಜಿತ್ ಅವ್ರು ಹೊರಗಡೆ ಬಂದಮೇಲೆ ನೀವು ಜಾಸ್ತಿ ಕನೆಕ್ಟ್ ಆಗಿದ್ದೆ ರಜತ್ ಅವ್ರ ಜೊತೆ ಅಂತ. ನಿಮ್ಮಿಬ್ರದ್ದು ಡುಯೋ ಅಂತೂ, ಅಂದರೆ ಅವ್ರಿಗೆ ಕಾಲು ಎಳೆಯೋದು, ಅವ್ರು ಕೌಂಟರ್ ಕೊಡೋದು, ನೀವು ನಗೋದು, ಅದೊಂಥರ ಜನಕ್ಕೆ ತುಂಬ ಹತ್ತಿರ ಆಗಿತ್ತು, ತುಂಬ ಎಂಟರ್ಟೈನಿಂಗ್ ಅನ್ನಿಸ್ತಿತ್ತು. ರಜತ್ ಅವ್ರ ಬಗ್ಗೆ ಹೇಳಿ.
ಏ ರಜತಿನ ಗೋ Rajat is a golden hearted person. ಅಂದರೆ ಯಾವುದು ಕಲ್ಮಶ ಇಲ್ಲ, ಇದ್ದಿದ್ದು ಇದ್ದಂಗೆ ನೇರವಾಗಿ ಹೇಳೋದು, ತಪ್ಪನ್ನ ತಪ್ಪು ಅಂತ ನೇರವಾಗಿ ಹೇಳೋದು, ಆ ಥರ ವ್ಯಕ್ತಿತ್ವ. ಆ್ಯಂಡ್ ಆ ವ್ಯಕ್ತಿ ಒಬ್ಬ ಒಂದು ಫ್ರೆಂಡಿಗೆ ಎಷ್ಟು ಬೆಲೆ ಕೊಡ್ತಾರೆ ಅನ್ನೋದು ಇನಿಷಿಯಲ್ ಟೈಮಿಂದ ನನಗೆ ಗೊತ್ತಾಯಿತು. ಸೊ ಎಲ್ಲೋ ಅದೊಂದು ಫ್ರೆಂಡ್ಶಿಪ್ಪು ನನಗೆ ಈಗ ಬೇಕಿತ್ತು. ಅಂದರೆ ನನಗೆಲ್ಲೋ ಆ ವ್ಯಕ್ತಿ ನನಗೆ ಚೆನ್ನಾಗಿ ಅನ್ಸಿದ್ರು, ಒಂದು ಒಳ್ಳೆ ಫ್ರೆಂಡ್ಶಿಪ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನೇ ಹೋಗಿ ಮಾತಾಡ್ಸಿದ್ದು ಅವ್ರನ್ನ ತುಂಬ ಚೆನ್ನಾಗಿ. ಆ್ಯಂಡ್ ಆ ಫ್ರೆಂಡ್ ಆ ಫ್ರೆಂಡ್ಶಿಪ್ನ ಅಕ್ಸೆಪ್ಟ್ ಮಾಡಿಕೊಂಡ್ರು. ಹಂಗಂತ ಎಲ್ಲೋ ಅವ್ರು ನನಗೆ ಸಪೋರ್ಟ್ ಮಾಡಿದ್ದಾಗಲಿ, ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದಾಗಲಿ ಎಲ್ಲೂ ಇಲ್ಲ. ಅವ್ರ ಆಟನೇ ಬೇರೆ ಇತ್ತು, ನನ್ನ ಆಟನೇ ಬೇರೆ ಇತ್ತು. We respect each other and so many times ನಾವು ಅವ್ರನ್ನ ಏನು ತುಂಬ ಅಡ್ಮೈರ್ ಮಾಡಿದ್ದಿದೆ ಅವ್ರ ಆಟನ, ಅವ್ರ ಅವ್ರು ಇದ್ದಿದ್ದ ರೀತಿನ. ಆ್ಯಂಡ್ ಅವ್ರು ನನ್ನನ್ನು ಅಡ್ಮೈರ್ ಮಾಡಿದ್ದಿದ್ದೆ ನಾನಿದ್ದಿದ್ದ ರೀತಿನ. We were good and ಒಳ್ಳೆ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ಗಳ ಥರ ಮಜಾ ಮಸ್ತಿ ಮಾಡ್ಕೊಂಡು ಆರಾಮಾಗಿದ್ವಿ.
ಸರ್, ನನಗೇನೋ ಆದರೆ ಬಿಗ್ ಬಾಸ್ ಕ್ಯಾಮ್ರಾ ಮುಂದೆ ನೋಡಿದಾಗ ನನಗೆ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಅಂತ ಎಲ್ಲೂ ಅನಿಸಿಲ್ಲ, ಎಲ್ಲ ಫಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಥರ. ಬಿಗ್ ಬಾಸ್ ಒಂದು, ಬಿಗ್ ಬಾಸ್ ಎರಡು, ಬಿಗ್ ಬಾಸ್. ನಾನು ರಜತ್ ಅವ್ರಿಗೆ ಕೇಳಿದಾಗ ಅವರು ಹೇಳ್ತಾಯಿದ್ರು, ಹೌದು ನಾವು ಮೂರು ಜನ ಒಟ್ಟಿಗೆ ಹೋಗ್ತಿದ್ವಿ ಅಂತ. ಹೇಳಿ ಸರ್, ಅದು ಯಾಕೆ ಯಾವಾಗಲೂ ಕ್ಯಾಮ್ರಾ ಮುಂದೆ ಹೋಗಿ ಮೂರು ಜನ ಎಷ್ಟೇ ಕಿತ್ತಾಡಿದ್ರು ಏನೇ ಕೋಪ ಇದ್ರು ಓಕೆ ಬಿಗ್ ಬಾಸ್ ಹತ್ರ ಹೋಗ್ಬೇಕನ್ನೋಕೆ ಫುಲ್ ಅದು ಮಂಜಣ್ಣನೂ ಸೇರಿಸ್ಕೊಂಡು ಹೋಗ್ತಾ ಇದ್ರಿ. ಹೇಳಿ ಅದು ಹೇಗಿತ್ತು ಅಂತ.
ಅದೊಂದು ವಿಷಯ ಇಲ್ಲಿ ಹೇಳ್ಬೋದೋ ಹೇಳ್ಬಾರ್ದೋ ಗೊತ್ತಿಲ್ಲ, ಬಟ್
ನಮ್ಗೆ ಆಲ್ರೆಡಿ ರಜತ್ ಅವ್ರು ಹೇಳಾಯ್ತು.
ಸೊ ಸಿಗರೇಟ್ ನಮಗೆ ಕೊಡ್ತಾ ಇದ್ದಿದ್ದೆ ಇದು ಬೇಗ ಖಾಲಿಯಾಗಿ ಹೋಗ್ಬಿಡೋದು. ಟ್ವೆಂಟಿ ಫೋರ್ ಅವರ್ಸ್ ಅದನ್ನು ಕಾಪಾಡ್ಕೋಬೇಕಾಗಿತ್ತು. ಆಚೆ ಇದ್ದಾಗ ತುಂಬ ಜಾಸ್ತಿ ಮಾಡ್ತಿದ್ವಿ, ಅಲ್ಲೋದಾಗ ಕಡಿಮೆ. ಎಲ್ಲೋ ಬೇಕು ಅಂತ ಅನ್ನಿಸ್ದಾಗ ಬಿಗ್ ಬಾಸ್ ಕಳಿಸ್ತಿರ್ಲಿಲ್ಲ ನಮಗೆ, ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕಳಿಸ್ತಿರಲಿಲ್ಲ. ಒಂದು ಅಕೇಶನ್ ಯಾವುದೋ ಇದ್ದಾಗ ನ್ಯೂ ಇಯರಲ್ಲಿ ಅನ್ಕೊತೀನಿ, ನ್ಯೂ ಇಯರಲ್ಲಿ ಸಂಕ್ರಾಂತಿಲಿ ಬಂದಿತ್ತು ಅಷ್ಟೇ, ಬಿಟ್ಟರೆ ಇನ್ನೆಲ್ಲೂ ಬಂದಿರಲ್ಲ ನಮಗೆ. ಸೊ ಅಕೇಶನ್ ಅಲ್ವಾ ಬಿಗ್ ಬಾಸ್, ಪ್ಲೀಸ್ ಕಳಿಸ್ಕೊಡಿ ಅಂತ ಅಂದ್ಬಿಟ್ಟು ತುಂಬ ಒಬಿಡಿಯೆಂಟ್ ಸ್ಟೂಡೆಂಟ್ಸ್ಗಳ ಥರ ಆ ಟೈಮಲ್ಲಿ ಮಾತ್ರ ಹೋಗಿ ಕೇಳ್ಕೊಂಡಿದ್ದಿದ್ದೆ. ಆ್ಯಂಡ್ it worked, yellow work ಆಯಿತು. ಮೂರು ಜನ ಕೇಳ್ಕೊಂಡಿದ್ದು ಬಂತು ನಮಗೆ.
ಆಮೇಲೆ ಮಂಜಣ್ಣ ಅಂದರೆ ಫ್ಯಾನ್ಸ್ ಮೀಟ್ ಆದಾಗ ಕೂಡ ನೀವು ಹೇಳಿದ್ರಿ, ನಾನು ಮಂಜಣ್ಣ ಸಾಯಂಕಾಲ ಒಂದು ದಮ್ ಹೊಡ್ಕೊಂಡು ಮಾತಾಡೆಲ್ಲ ಸೆಟ್ ಮಾಡ್ಕೊಂಡ್ಬಿಡ್ತೀವಿ ಅಂತ. ನಿಜ ಕೇಳ್ತಾ ಇದ್ರ ಸರ್ ಅವರು? ಅಂದರೆ ಇಲ್ಲ ಆ ಮೊಮೆಂಟಿಗೆ ಮಾತ್ರ ಹ್ಞೂ ಮಗ ಹ್ಞೂ ಮಗ ಅಂದ್ಬಿಟ್ಟು ಮತ್ತೆ ಅದೇ ಮಾಡ್ತಿದ್ರ?
ಹಾಂ, ಕರೆಕ್ಟ್ ಕರೆಕ್ಟ್, ಹೂ ಮಗ ಹೂ ಮಗ ಅಂದ್ಬಿಟ್ಟು ಹಂಗೆ ಮಾಡೋರು. But is a good person. ಅವ್ರ ಆಟ ಆಗಿತ್ತು ಅಷ್ಟೇ ಅದು. ಆ್ಯಂಡ್ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಜೊತೆಗೆ ಹೆಂಗೆ ಆಡಬೇಕು ಅವ್ರು ಹಂಗೆ ಆಡಿದ್ರು. ಅದನ್ನು ನಾವು ತಪ್ಪು ಅಂತ ಹೇಳೋಕ್ಕೆ ಆಗಲ್ಲ. ಆ ಮನೇಲಿ ಯಾರು ಹೆಂಗಿದ್ರು ಅನ್ನೋದು ಅವ್ರ ಸ್ಟ್ರಾಟಜಿ ಆಗಿರುತ್ತೆ, ಅವ್ರ ಗೇಮ್ ಪ್ಲ್ಯಾನ್ ಆಗಿರುತ್ತೆ. ಅದ್ರಲ್ಲಿ ಮಂಜಣ್ಣಂದು ಒಂದಷ್ಟೇ.
ಅದರಲ್ಲಿ ಚೈತ್ರ ಕುಂದಾಪುರ ಅವ್ರ ಬಗ್ಗೆ ಮಾತಾಡಿಲ್ಲ ಅಂದರೆ ಕಂಪ್ಲೀಟೇ ಆಗಲ್ಲ ಅನ್ಸುತ್ತೆ. ನಮ್ಮ ಅಣ್ಣ ನಮ್ಮಣ್ಣ ಎಲ್ಲಿ ನೋಡಿದ್ರು ನಮ್ಮಣ್ಣ ಗೆಲ್ತಾರೆ, ತ್ರಿವಿಕ್ರಮ್ ಅಣ್ಣ ಗೆಲ್ತಾರೆ, ತ್ರಿವಿಕ್ರಮ. ಅರೆ ಮನೇಲಿ ಅವ್ರಿಗೆ ನಿಮ್ಗೆ ಡೆಡ್ ಆಪೋಸಿಟ್ಟು, ಹೊರಗಡೆ ನೋಡಿದ್ರೆ ಫುಲ್ ಚೇಂಜು. ಏನು ಮೋಡಿ ಮಾಡಿ ಕಳ್ಸಿದ್ರಿ ಸರ್? ನಿಮಗೆ ಗಿಫ್ಟ್ ಎಲ್ಲ ಬೇರೆ ಕೊಟ್ಟರು.
ಮೋಡಿ ಅಂತ ಎಲ್ಲ ಏನಿಲ್ಲ, ಅಕ್ಕಂಗೆ ಸತ್ಯ ಯಾವುದು ಅಸತ್ಯ ಯಾವುದು ಅಂತ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಆ್ಯಂಡ್ ಅವರು ಇರೋ ರೀತಿ ಆಗಿರ್ಬೋದು, ಅವ್ರು ನೋಡಿರೋಂಥ ಜನಸಂಖ್ಯೆಗಳಾಗಿರ್ಬೋದು, ಅದರಲ್ಲಿ ನಾನೆಲ್ಲೋ ಒಂದು ಪ ಏನೋ ಚಿಕ್ಕ ಹುಡುಗ ಅಷ್ಟೇ ಅವ್ರ ಮುಂದೆ. ಅವು ಅವ್ರು ನೋಡಿರೋ ಜನಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಆ ವ್ಯಕ್ತಿತ್ವ ಅವ್ರಿಗೆ ನನ್ನ ನನ್ನ ವ್ಯಕ್ತಿತ್ವ ತುಂಬ ಚೆನ್ನಾಗಿ ಅರ್ಥ ಆಗಿತ್ತು, ನಾನೇನು ಅಂತ ತುಂಬ ಚೆನ್ನಾಗಿ ಅರ್ಥ ಆಗಿತ್ತು. ಆ್ಯಂಡ್ ಮನೇಲಿ ಇವನೊಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಗಿತ್ತು.
ಬಟ್ ಎಲ್ಲೋ ಗೊತ್ತಿಲ್ಲದೆ, ಅವ್ರಿಗೆ ಗೊತ್ತಿಲ್ಲದಲ್ಲೇ ನನಗೆ ಗೊತ್ತಿಲ್ಲದಲ್ಲೇ ಒಂದು ಕ್ಲೋಸ್ ರಿಲೇಷನ್ಶಿಪ್ ಚೆನ್ನಾಗಿತ್ತು. ಅಕ್ಕ ಅನ್ನೋದು ನಾನು, ಅವ್ರು ನನ್ನ ಅಣ್ಣ ಅನ್ನೋದು, ಈ ಭಾವನೆಗಳ ಮಧ್ಯೆ ಮಧ್ಯೆ ಎಲ್ಲೋ ಒಂದು ಕಡೆ ಈ ಕಾಂಪಿಟೇಷನ್ನು ಇತ್ತು ನಮ್ಮಿಬ್ಬರು ಮಧ್ಯ. ಇವನು ನಾನು ಬಿಟ್ಕೊಡ್ಬಾರ್ದು, ನಾನು ನಿನ್ನನ್ನು ಬಿಟ್ಕೊಡ್ಬಾರ್ದು ಅನ್ನೋದು ಇತ್ತು. ಸೊ ಒಂದು ಒಳ್ಳೆ ಜರ್ನಿ ನಮ್ಮಿಬ್ರದ್ದು. ಒಂದು ಜಗಳ ಆಯಿತು, ಒಂದು ಕೋಪ ಬರ್ತಿತ್ತು, ಆ ಚಿಕ್ಕ ಚಿಕ್ಕ ಪುಟ್ಟ ಏನೋ ಕೋಪಗಳಿರ್ತಾಯಿತ್ತು. ಏ we were good. And in fact ಹೇಳಬೇಕು ಅಂದರೆ ಈ ಮನೇಲಿ ನಾನು ತುಂಬ ಕ್ಲೋಸಾಗಿ ಆರಾಮಾಗಿದ್ದಿದ್ದು ಅಂದರೆ ಚೈತ್ರಕ್ಕನ ಹತ್ರ. ಏನು ಬೇಕಾದರೂ ಮಾತಾಡ್ಬೋದಾಗಿದ್ದು ನಾನು ಅವ್ರ ಹತ್ರ. ನಾನು ಏನೇ ಮಾತಾಡಿದ್ರು ಅರ್ಥ ಆಗ್ತಿದ್ದಂಥ ಒಂದು ಒಳ್ಳೆ ವ್ಯಕ್ತಿ ಅವರು.
ವೀಕೆಂಡ್ಸ್ ಬಂದರೆ ಪಾಪ ಜಾಸ್ತಿ ಬೈಸ್ಕೊಂಡಿದ್ದು ಅವರೇ ಅನ್ಸುತ್ತೆ.
ಏ ಅದು ಅವರು ಆಡ್ತಿದ್ದಂಥ ರೀತಿ ಎಲ್ಲೋ ಒಂದು ಕಡೆ ತಪ್ಪಾದಾಗ ಸುದೀಪಣ್ಣ ಬಂದು ಬುದ್ಧಿ ಹೇಳೋರು. And she is a emotional person. ಅಂದರೆ ಮನೆಗೆ ಬಂದಾಗಲೇ, ಮನೇಲಿ ಇದ್ದಾಗಲೇ ಗೊತ್ತಾಗೋದು ನಾವು ಎಷ್ಟು ಎಮೋಷ್ನಲ್ ಇದ್ದೀವಿ ಅಂತ ಅಂದ್ಬಿಟ್ಟು. ಆವಾಗ ಕಣ್ಣೀರು ಬರ್ತಿದ್ದಿದ್ದು ಸಹಜ. ಒಬ್ಬ ದೊಡ್ಡ ಮಾಸ್ಟ್ರು ಬಂದು ಬೈದಾಗ ಯಾರಿಗೆ ಹರ್ಟ್ ಆಗಲ್ಲ. ಸೊ ಆ ಥರ ಹರ್ಟ್ ಆದಾಗ ಹತ್ತಿದ್ದಿದೆ ಅದು. ನಾವು ಎಲ್ಲೂ ಅದನ್ನು ಸುಳ್ಳು ಅಂತ ಹೇಳೋಕ್ಕಾಗಲ್ಲ, ನಿಜ ಅಳ್ತಾಯಿದ್ರು ಪಾಪ.
ಅದೇ ಸರ್, ರಜತ್ ಅವರು ಹೇಳ್ತಾ ಇದ್ರು, ನಿಮ್ಮನ್ನ ಹೆಂಗೆ ತಡ್ಕೊಂಡಿದಾರೋ ನಿಮ್ಮ ಮನೇಲಿ ನಮಗೆ ಗೊತ್ತಿಲ್ಲ ಅಂತ. ನೀವು ಹಾಗೆ ಹೇಳ್ತಾ ಇದ್ರಿ, ಅಯ್ಯಪ್ಪ ನಮ್ಗೆ ಇಲ್ಲಿ ಇರೋಕ್ಕೆ ಅಂದರೆ ಅವ್ರ ಜೊತೆ ಸ್ಪೆಂಡ್ ಮಾಡೋಕ್ಕೆ ಆಗ್ತಾಯಿಲ್ಲ ಟೈಮ್, ಫುಲ್ ಮಾತು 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 ಅಂತ. ಅವ್ರು ಹೋದ್ಮೇಲೆ ಆ್ಯಕ್ಚುಲಿ ಮನೆ ಸೈಲೆಂಟ್ ಆಯಿತು ಸರ್, ಎಷ್ಟು ಮಿಸ್ ಮಾಡ್ಕೊಂಡ್ರಿ?
ಏ ತುಂಬ ಮಿಸ್ ಮಾಡ್ಕೊಂಡ್ವಿ. ಸಿ ಅಂದರೆ ಅವ್ರದ್ದಿದ್ದಂಥ ಕ್ಯಾರೆಕ್ಟರ್ ಅದು. ಅಂದರೆ ನಮಗೆಲ್ಲೋ ಹರ್ಟ್ ಮಾಡಿ ಬೇಜಾರು ಮಾಡ್ತಾ ಇದ್ದಾರೆ ಅನ್ನೋದು ಏನಿರಲಿಲ್ಲ. ಅವ್ರು ಮಾತಾಡ್ತಿದ್ದಂಥ ರೀತಿ, ಅವ್ರು ಹೇಳ್ತಿದ್ದಂಥ ರೀತಿ ಹಂಗಿತ್ತು. ಬಟ್ ಅವ್ರು ಮಾತಾಡಿದ್ರೆ ತೂಕವಾಗೇ ಮಾತಾಡೋರು ಎಲ್ಲ ಕಡೆನೂ. ಅವ್ರು ಏನು ಮಾತಾಡ್ತಿದ್ರು ಪರ್ಟಿಕ್ಯುಲರ್ ಪಾಯಿಂಟೇ ಮಾತಾಡ್ತಾ ಇದ್ದಿದ್ದು. ಅವ್ರು ಹೋದ್ಮೇಲೆ ಎಲ್ಲೋ ಇನ್ನೊಂದು ವಾಯ್ಸ್ ಕಡಿಮೆ ಆಯಿತು, ಎಲ್ಲೋ ಒಂದು ತೂಕದ ವ್ಯಕ್ತಿ ಕಡಿಮೆ ಆಯಿತು ಅಂತ ಅನ್ನಿಸ್ತು. And of course we missed her. ತುಂಬ ಮಿಸ್ ಮಾಡ್ಕೊಂಡ್ವಿ. ಒಂದು ಫೈನಲ್ ಫೈನಲಿಸ್ಟ್ ಆಗಿರಬೇಕಾಗಿತ್ತು ಅವರು ಅನ್ನೋದಿತ್ತು. We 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 missed her. ತುಂಬ ಮಿಸ್ ಮಾಡ್ಕೊಂಡೆ. ಎಸ್ಪೆಷಲಿ ನಾನಂತೂ ತುಂಬ ಮಿಸ್ ಮಾಡ್ಕೊಂಡೆ. ಆ ಲೆಟರ್ ಬರೆಯೋ ಪೋರ್ಷನ್ಸ್ಗಳಲ್ಲಿ, ಒಂದಷ್ಟು ವಿಷಯಗಳನ್ನ ಆಚೆಗೆ ಹಾಕಬೇಕು ಅನ್ನೋ ಪೋರ್ಷನ್ಸ್ಗಳಲ್ಲಿ ತುಂಬ ಮಿಸ್ ಮಾಡ್ಕೊಂಡಿದ್ದೆ ನಾನು.
ಈ ಸೀಸನ್ ಐಶ್ವರ್ಯ ಅವರು ಮಗಳಾಗಿದ್ರೆ ಬಿಗ್ ಬಾಸಿಗೆ, ತ್ರಿವಿಕ್ರಮ್ ಅವರು ಮಗ ಆಗಿದ್ದಾರೆ. ಅಂದರೆ ಬಿಗ್ ಬಾಸ್ ಒಂದು ಲೆಟರ್ನ ನಿಮ್ಗೆ ನಿಮಗೆ ಅಂತ ಬರೆದು ಕಳಿಸ್ತಾರೆ, ಬೇರೆಯವ್ರಿಗೆ ಅವರ ಒಂದು ಒಪಿನಿಯನ್ನ ಶೇರ್ ಮಾಡ್ತಾರೆ. ನಿಮ್ಗೆ ಅದು ಎಷ್ಟು ಸ್ಪೆಷಲ್ ಇತ್ತು?
ನನಗೆ ತುಂಬಾ ಸ್ಪೆಷಲ್ ಇತ್ತು. ಯಾಕಂದರೆ ತಂದೆ ಹೋದಾಗ್ಲಿಂದ ನಾನು ಆ ಥರ ಮಾತುಗಳನ್ನ ಯಾರ ಹತ್ರನೂ ಕೇಳಿರಲಿಲ್ಲ. ಬಿಗ್ ಬಾಸ್ ನಾನು ಅಳ್ತಾ ಇರಬೇಕಾದ್ರೆ ಒಂದು ನೋವಿದ್ದಾಗಲೂ ಕರೆದು ಕೇಳಿರೋದಿದೆ. ನನಗೆಲ್ಲೋ ಬಿಗ್ ಬಾಸ್ ಒಂದು ನನ್ನ ಆಟನ ನೋಡಿದ್ದಾರೆ, ಕೀನಾಗಿ ಅಬ್ಸರ್ವ್ ಮಾಡಿದ್ದಾರೆ. ಎಲ್ಲೋ ಒಂದು ನೋಡಿ ಒಂದು ತಂದೆ ಥರ ಲೆಟ್ರ್ ಬರೆದ್ರೆ ಯಾವ ಥರ ಇತ್ತು ಇರ್ತಿತ್ತು ಅನ್ನೋದನ್ನು ಒಂದು ಆಸೆನ ಎಕ್ಸ್ಪ್ರೆಸ್ ಮಾಡಿದೆ. And Bigg Boss is so sweet. And ನನಗೆ ಕೇಳಿದ ತಕ್ಷಣವೇ ಒಂದು ಲೆಟರ್ ಬರ್ದು ಕರೆಸ್ತಾರೆ ಕಳಿಸ್ತಾರೆ. ಅದು ಒಬ್ಬ ತಂದೆಯಾಗಿ ಒಬ್ಬ ಮಗಂಗೆ ಹೆಂಗೆ ಬರ್ದು ಕಳಿಸ್ತಾರೋ ಸೊ ಆ ಥರ ಬರ್ದು ಕಳಿಸಿದ್ರು. ಆ್ಯಂಡ್ ಬಿಗ್ ಬಾಸ್ ಒಬ್ಬ ಸ್ಪರ್ಧಿ ಹೆಂಗಿರ್ತಾನೆ, ಹೆಂಗಿದ್ದೀನಿ ಅನ್ನೋದನ್ನು, ನೂರಿಪ್ಪತ್ತು ದಿನ ಹೆಂಗಿದ್ದೀನಿ ಅನ್ನೋದನ್ನ ಒಂದು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಟ್ಟಂಗಿತ್ತು. I was so proud. ಅಂದರೆ ಬಿಗ್ ಬಾಸೇ ಈ ಥರ ಹೊಗಳಿದ್ರು ನನ್ನ ಅಂತ ಅಂದ್ಬಿಟ್ಟು.
ಸರ್, ಹಾಗೆ ನೀವು ಫ್ಯಾನ್ಸ್ ಮೀಟಲ್ಲಿ ಹೇಳ್ತೀರಾ, ಮೋಕ್ಷಿತಾ ಅವ್ರಿಗೆ ನಾನೊಂದು ಫ್ಯಾನ್ ಬಾಯ್, ನನಗೆ ಕ್ರಶ್ ಇತ್ತು, ಅಂದರೆ ಎಂಟರ್ ಆಗ್ತಿದ್ದಂಗೆ ಹುಡುಗಿ ಚೆನ್ನಾಗಿದ್ದಾಳೆ ಅಂತ. ಆ್ಯಂಡ್ ಸೀರಿಯಲ್ ಕೂಡ ಇಬ್ರದ್ದು ಒಂದೇ ಟೈಮಲ್ಲಿ ಬರ್ತಿತ್ತು, ಚೆನ್ನಾಗಿದ್ದಾರೆ, ಒಂದು ಫಿಗರ್ ಬರ್ತಿತ್ತು ಅಂತೆಲ್ಲ ಹೇಳಿದ್ರಿ ನೀವು. ಆ ಬಿಗ್ ಬಾಸ್ ಮನೇಲಿದ್ದಾಗ ಅಟ್ಲೀಸ್ಟ್ ಎಕ್ಸ್ಪ್ರೆಸ್ ಮಾಡಿದಿದ್ರೆ ತ್ರಿಮೋಕ್ಷಿ ಅನ್ನೋದು ಒಂದೆಲ್ಲೋ ವರ್ಕೌಟ್ ಆಗ್ತಿತ್ತೇನೋ.
ಅಂದರೆ ಇಬ್ಬರು ನನಗೆ ಎಕ್ಸ್ಪ್ರೆಸ್ ಮಾಡಬೇಕು, ಎಕ್ಸ್ಪ್ರೆಸ್ ಮಾಡಬಾರ್ದು ಅನ್ನೋದು ಏನಿರಲಿಲ್ಲ. ಆ್ಯಂಡ್ ಫಸ್ಟಿಂದನೂ ನರಕ ಸ್ವರ್ಗ ಅಂತ ಡಿವೈಡ್ ಆದಾಗ ಅವ್ರು ನರಕದಲ್ಲಿದ್ದರು, ನಾನು ಸ್ವರ್ಗದಲ್ಲಿದ್ದೆ. ಆ್ಯಂಡ್ ಇನ್ ಬಿಟ್ವೀನ್ ಮಧ್ಯದಲ್ಲೇನಾದ್ರು ನಾನು ಅದನ್ನು ಎಕ್ಸ್ಪ್ರೆಸ್ ಮಾಡೋಕೆ ಹೋಗಿದ್ದೀನಿ ಅಂತಂದಿದ್ರೆ ಎಲ್ಲೋ ನನ್ನ ಜೊತೆಗೆ ಗೇಮ್ ಪ್ಲೇನ್ ಮಾಡ್ತಾಯಿದ್ದಾನೆ, ಇಲ್ಲ ಏನೋ ಒಂದು ಏನೋ ಸ್ಟ್ರಾಟಜಿನೋ ಅಂತ ಅನ್ಸ್ಬಿಟ್ಟಿರೋದು. ಆ್ಯಂಡ್ ಜೆನ್ಯೂನಾಗಿ ಇಷ್ಟಪಡ್ತಿದ್ದಂಥ ವ್ಯಕ್ತಿಗೆ ಸುಳ್ಳು ಹೇಳ್ದಂಗೆ ಆಗ್ಬಿಡೋದು. ಅದಕ್ಕೆ ನಾನು ಕೊನೆಯಲ್ಲಿ ಹೇಳಿದ್ದು, ಆ್ಯಂಡ್ ನಾನು I genuinely like your serial and I genuinely like you serial as a character ಆಗಿ ಅಂತ ಅಂದ್ಬಿಟ್ಟು, ಆ್ಯಸ್ ಎ ಫ್ಯಾನ್ ಬಾಯ್ ನನ್ನ ನೀವಂದರೆ ತುಂಬ ಇಷ್ಟ ಅಂತ ನಾನು ಅದನ್ನು ಹೇಳಿದ್ದೆ ಕೂಡ. And she accepted it, okay nice thank you ಅಂತ ಅಂದ್ಬಿಟ್ಟು.
ಬಟ್ ಆದರೆ ಇಬ್ಬರು ತುಂಬ ಚೆನ್ನಾಗೇ ಜಗಳ ಮಾಡಿದ್ರಿ ಸರ್. ಎಲ್ರಿಗೂ ಅದು ಶಾಕಿಂಗೇ ಆಗೋಯ್ತು. ಅಂದರೆ ನೀವು ಹೇಳಿದ್ದಕ್ಕೆ, ಅವರು ರಿಪ್ಲೈ ಮಾಡಿದ್ದಕ್ಕೆ ಒಂಥರ ಯಾಕೆ ಇವರಿಬ್ರು ಕಿತ್ತಾಡ್ತಿದ್ದಾರೆ, ಅಲ್ಲಿ ನೋಡಿದ್ರೆ ಫ್ಯಾನ್ ಪೇಜ್ಗಳೇ ಓಪನ್ ಆಗಿತ್ತು. ಸೊ ಅದ್ರ ಬಗ್ಗೆ ನೀವು ಅವಾಗವಾಗ ನಂಗೆ ಅವರ ಗೋಮುಖ ವ್ಯಾಘ್ರ ಅಂದರೆ ನನಗೆ ಇವತ್ತಿಗೂ ಬೇಜಾರಾಗುತ್ತೆ ಅಂತ ಹೇಳ್ತಿದ್ರಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಆ ಒಂದು ಇನ್ಸಿಡೆಂಟಲ್ಲಿ ಅವ್ರಿಗೆ ಆ ಮಾತು ಅನ್ಬೇಕು ಅನಿಸಿದೆ ಅಂದಿದ್ದಾರೆ. ಅದಾದಮೇಲೆ ಅವರು ಏನು ಕ್ಯಾರಿ ಮಾಡಲಿಲ್ಲ, ನಾನು ಏನು ಕ್ಯಾರಿ ಮಾಡೋಕ್ಕೋಗಲಿ. ಎಲ್ಲೋ ಒಂದು ಅದೊಂದು ವರ್ಡ್ ಹಾಂಟ್ ಮಾಡ್ತಾಯಿತ್ತು, ಒಂದು ಹುಡುಗಿ ಕೈಲಿ ಈ ಥರ ಮಾತು ಕೇಳ್ಬಿಟ್ನಲ್ಲ ಅಂತ. Because ನಾನು ನಾವು ವರ್ಕ್ ಮಾಡೋದಾಗಿರ್ಬೋದು, ಮನೇಲಾಗಿರ್ಬೋದು, ಸೊ ಎಲ್ಲ ಅಕ್ಕ ತಂಗಿ ಜೊತೆಗೆ ಬೆಳೆದಿರೋದು, ಸೊ ಆಚೆ ಒಂದು ಎಲ್ಲ ಹುಡುಗಿರ ಜೊತೆಗೆ ವರ್ಕ್ ಮಾಡೋದು ನಾವೆಲ್ಲರ ಜೊತೆಗೂ. ಸೊ ಇದೊಂದು ಯಾರೂ ಈ ಥರ ಮಾತಂದಿಲ್ಲ, ಈ ಮಾತಂದರು ಅಂತ ಒಂದು ಬೇಜಾರಾಗಿತ್ತು. ರಾದರ್ ದ್ಯಾನ್ that ಅವರೂ ಏನು ಕ್ಯಾರಿ ಮಾಡಲಿಲ್ಲ ಆ ಥರ. ಅವ್ರದ್ದೇನು ಕ್ಲಾರಿಫಿಕೇಷನ್ಸ್ಗಳಿತ್ತು ಅಲ್ಲಲ್ಲೇ ಕ್ಲಾರಿಟಿ ಮಾಡ್ಕೊತಾಯಿದ್ರು. ಜಗಳ ಆಡಬೇಕು ಅನ್ಸಾಗೆಲ್ಲ ಜಗಳ ಆಡಿದ್ದೀವಿ, ಹೇಳಬೇಕು ಅನ್ಸ್ದಾಗೆಲ್ಲ ಹೇಳಿದ್ದೀವಿ. ಅದರ್ ದ್ಯಾನ್ this like ಒಳ್ಳೆ ನಾರ್ಮಲಾಗಿ ಆರಾಮಾಗಿ ಇದ್ವಿ ನಾವಿಬ್ಬರು. ಸೊ ಮಕನೇ ನೋಡಬಾರ್ದು, ಜಗಳನೇ ಆಡಬೇಕು ಅನ್ನೋದು ಏನಿರಲಿಲ್ಲ.
ಸರ್, ಆದರೆ ಎಕ್ಸ್ಪೆಕ್ಟ್ ಮಾಡಿದ್ರ ಹೊರಗಡೆ ದೊಡ್ಡ ಫ್ಯಾನ್ ಪೇಜಸ್ ಇರುತ್ತೆ ನಿಮಗೆ ಅವ್ರಿಗೆ ಅಂತ? ಅಂದರೆ ನೀವು ಅವ್ರನ್ನ ನೋಡೋದು, ಅವ್ರು ನಿಮ್ಮನ್ನು ನೋಡೋದು, ಅದೆಲ್ಲ ತುಂಬ ಜನ ಅಬ್ಸರ್ವ್ ಮಾಡಿದ್ದಾರೆ. ಓ, ಈ ಥರ ನೋಡಿ ಎಷ್ಟು ಕ್ಯೂಟಾಗಿದೆ ಅನ್ನೋದನ್ನೆಲ್ಲ ಟ್ರಾಲ್ ಮಾಡ್ತಾಯಿದ್ರು, ವೈರಲ್ ಆಯಿತು. ಏನು ಹೇಳ್ತೀರಾ ಅದ್ರ ಬಗ್ಗೆ?
ಸಿ, ಅದು ಜನದ ಒಪಿನಿಯನ್ನು, ನಾನು ಅದ್ರ ಬಗ್ಗೆ ಏನು ಬೇಜಾರು ಇಲ್ಲ ಆ್ಯಂಡ್ ಅದ್ರ ಬಗ್ಗೆ ನಾನು ಏನೂ ಮಾತಾಡೋದಕ್ಕೂ ಹೋಗಲ್ಲ. ಆ್ಯಂಡ್ ಬಟ್ ನಮ್ಮಿಬ್ಬರ ಮಧ್ಯೆ ಆ ಥರದ್ದು ಏನಿರಲಿಲ್ಲ. And we were just friends. ಅಲ್ಲಿ ಹಾಯ್ ಬಾಯ್ ಹೇಳ್ಕೊಂಡು ನಮ್ಮ ನಮ್ಮ ಇನ್ಸಿಡೆಂಟ್ಗಳಿಗೆ ನಾವು ಹೆಂಗೆ ಬೇಕೋ ಹಂಗೆ ಬಿಹೇವ್ ಮಾಡಿದ್ದೆ. ನಂಗೆ ಸರ್ಪ್ರೈಸು ಆಗಲಿಲ್ಲ ಅಂತ ಶಾಕಿಂಗು ಏನಾಗಲಿಲ್ಲ ನಂಗೆ ಅದ್ರ ಬಗ್ಗೆ.
ಹಾಗೆ ಫ್ಯಾಮಿಲಿ ರೌಂಡಲ್ಲಿ ನಿಮ್ಮ ತಾಯಿ ಬಂದಿದ್ರು, ಭವ್ಯ ಅವರಿಗೆ ನೀವು ಅವರು ರಾಧಾಕೃಷ್ಣ ಥರ ಕಾಣಿಸ್ತಿದ್ದೀರಾ ಅಂತ. ಅದು ಆಲ್ಮೋಸ್ಟ್ ಒಂದು ವೀಕ್ ಮೇಲೆ ಕಂಟಿನ್ಯೂ ಆಯಿತು ಬಿಗ್ ಬಾಸ್ ಮನೆಯಲ್ಲೂ ಈ ಥರ ಹೇಳಿದ್ರು. ಮತ್ತೆ ಹಳೆ ಕಂಟೆಸ್ಟೆಂಟ್ಸ್ ಬಂದಾಗೂ ಭವ್ಯ ಅವ್ರು ಹೇಳಿದ್ರು, ಅನುಷಾ ಅವ್ರು ಕೇಳ್ತಾ ಇದ್ದಾಗ ಎಲ್ಲ ಹೇಳ್ತಾ ಇದ್ರು. ಸೊ ಹೆಂಗಿದೆ ಸರ್ ನಿಮ್ಮ ರಾಧಾಕೃಷ್ಣ ಜೋಡಿ ಈಗ?
ಸಿ, ರಾಧಾಕೃಷ್ಣ ಅಂತಂದರೆ ಒಳ್ಳೆ ಫ್ರೆಂಡ್ಸ್ ಅಂತ ನಮ್ಮಮ್ಮ ಮೆಂಟ್ ಮಾಡಿದ್ದು. ಸೊ ನಾನು ಅವ್ರ ಜೊತೆಗೆ
ಅಲ್ಲ, ನಾವೆಲ್ಲೋ ಗ್ರೀನ್ ಸಿಗ್ನಲ್ ಕೊಟ್ರೇನೋ ನಿಮ್ಮಮ್ಮ ಅನ್ಕೊಂಡು.
ಏ ಯಾವ ವಿಷಯಕ್ಕೂ ನಮ್ಮಮ್ಮ ಹಿಂಗೆ ಗ್ರೀನ್ ಸಿಗ್ನಲ್ ಕೊಡಬೇಕಾಗಿಲ್ಲ ನನಗೆ. ನಂಗೆ ಯಾವಾಗ ಬೇಕೋ ಸಿಗ್ನಲ್ ಹಾಕ್ಕೊಂಡು ನಾನೇ ಹೋಗ್ತಾ ಇರ್ತೀನಿ. ಸೊ ಈ ವಿಷಯದಲ್ಲಿ ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ, ಒಳ್ಳೆ ಫ್ರೆಂಡ್ಸ್ ಆಗಿರಿ ಅಂತಲೇ ಹೇಳಿ ಬಂದಿದ್ದು. ಆ್ಯಂಡ್ ಯಾರನ್ನ ಕಾಲು ಎಳಿಬೇಕಲ್ಲ ಮನೇಲಿ, ಅದಕ್ಕೋಸ್ಕರ ಕಾಲು ಎಳಿತಿದ್ರು ಅನ್ನೋದೊಂದು ಬಿಟ್ಟರೆ ನನ್ನ ಭವ್ಯ ಮಧ್ಯೆ ಆ ಥರದ್ದು ಏನಿರಲಿಲ್ಲ. And genuinely we are very good friends. ಆಚೆ ಕಡೆನೂ ಹಾಗೇ ಇದ್ದೀವಿ. ಆ್ಯಂಡ್ ಇದಕ್ಕಿಂತ ಮುಂಚೆನೂ ನಂಗೆ ಗೊತ್ತಿದ್ರು. ಆ್ಯಂಡ್ ಈಗ ಹೋದ್ಮೇಲೆ ಇನ್ನೊಂದು ಸ್ವಲ್ಪ ಕ್ಲೋಸ್ ಆದ್ರೆ ಅಷ್ಟೇ ಬಿಟ್ಟರೆ ಇನ್ನೇನೋ ಬೇರೆ ಏನೋ ಎಕ್ಸ್ಟ್ರಾ ಫೀಲಿಂಗ್ ಆ ಥರದ್ದೆಲ್ಲ ಏನಿಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.